ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕು ಗುಡೇಕೋಟೆ ಹೋಬಳಿಯ ಗಂಡಬೊಮ್ಮನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಎಲ್ಲಾ ಗ್ರಾಮಗಳನ್ನು ಪರಿಶೀಲಿಸಿ ಈ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಒಳಪಡುವ ಇಪ್ಪತ್ತೊಂದು ಕೋಟಿ ಅನುದಾನವನ್ನು ತಂದು ಎಲ್ಲಾ ಗ್ರಾಮಗಳಿಗೆ ಅಭಿವೃದ್ಧಿ ರೂಪಿಸಿ ಮತ್ತು ಈ ಭಾಗದ ಜನಗಳಿಗೆ ಮೊದಲು ಶಿಕ್ಷಣದಿಂದಲೇ ಮಗುವಿನಿಂದ ಅವರ ಮನೆಯ ಕುಟುಂಬ ಸಮೇತ ಶಿಕ್ಷಣದಿಂದಲೇ ಬೆಳೆಯಬೇಕು. ಈ ಭಾಗದ ನಾಗರಿಕರಿಗೆ ಶಿಕ್ಷಣಕ್ಕೆ ಹೆಚ್ಚಿನ ಆದ್ಯತೆ ಕೊಟ್ಟು ವಸತಿ ಶಾಲೆಗಳು ಮತ್ತು ಹಾಸ್ಟೆಲ್ಗಳು, ಶಾಲಾ ಕಟ್ಟಡಗಳು ಸರ್ಕಾರದಿಂದ ಅನುದಾನ ಬಿಡುಗಡೆ ಮಾಡಿಸಿ ಯೋಜನೆ ರೂಪಿಸಿದಂತಹ ಡಾಕ್ಟರ್ ಎನ್ ಟಿ ಶ್ರೀನಿವಾಸ್ ಶಾಸಕರು ರಾಮಸಾಗರ ಗ್ರಾಮದಲ್ಲಿ ಚರಂಡಿ ಸ್ವಚ್ಛತೆ ಮತ್ತು ಎಲ್ಲಾ ಬೀದಿಗಳಲ್ಲಿ ಕಸ ಕಡ್ಡಿಯನ್ನು ಶಾಸಕರೇ ಸ್ವಚ್ಛತೆ ಮಾಡಿ ಶಾಲಾ ಆವರಣದಲ್ಲಿ ಜಿಲ್ಲಾ ಆಡಳಿತ ಮತ್ತು ತಾಲೂಕಾ ಆಡಳಿತ ಸಭೆ ಉದ್ದೇಶ ಮಾತನಾಡಿದಂತೆ ಡಾಕ್ಟರ್ ಎನ್ ಟಿ ಶ್ರೀನಿವಾಸ್ ಶಾಸಕರು ಈ ಭಾಗದ ರೈತರು ತನ್ನ ಜಮೀನುಗಳನ್ನ ತಾತನ ಹೆಸರಿಗೆ ಇರುವುದು, ಅವರ ಮುತ್ತಾತನ ಹೆಸರಿಗೆ ಇರುವುದು, ಇಂತಹ ಜಮೀನುಗಳನ್ನು ನೀವು ಪಡೆದುಕೊಂಡು ಈಗ ನಿಮ್ಮ ಹೆಸರಿಗೆ ಖಾತೆ ಬದಲಾವಣೆ ಮಾಡಿಕೊಂಡು ಗೌರ್ಮೆಂಟ್ ಜಾಗದಲ್ಲಿ ಇರುವ ಗ್ರಾಮದ ಮನೆ ಜಾಗಗಳನ್ನು ಸರ್ಕಾರದಿಂದಲೇ ಏಕಾತ ಹಕ್ಕು ಪತ್ರಗಳನ್ನು ಮಂಜೂರು ಮಾಡಿಸಿಕೊಟ್ಟಂತಹ ಎಪ್ಪತ್ತು ಫಲಾನುಭವಿಗಳಿಗೆ ತಹಶೀಲ್ದಾರರಾದ ನೇತ್ರಾವತಿ ಇವರ ಮುಖಾಂತರ ತಾಲೂಕಾ ಪಂಚಾಯಿತಿ ನರಸಪ್ಪ ಇವರ ನೇತೃತ್ವದಲ್ಲಿ ಹಕ್ಕು ಪತ್ರವನ್ನು ಬಡ ರೈತರು ಕಚೇರಿಗಳಿಗೆ ಅಲ್ದಾಡಬಾರದೆಂದು ಶಾಸಕರು ಖುದ್ದಾಗಿ ಅವರ ಗ್ರಾಮಕ್ಕೆ ಭೇಟಿ ಕೊಂಡು ಅವರ ಮನೆ ಮುಂದೆ ಫಲಾನುಭವಿಗಳಿಗೆ ತಲುಪಿಸಿದರು ಮತ್ತು ಹದಿಮೂರು ಫಲಾನುಭವಿಗಳಿಗೆ ಪಿಂಚಣಿ ಭಾಗ್ಯವನ್ನು ಸ್ಥಳದಲ್ಲಿಯೇ ಪತ್ರ ವಿತರಿಸಿದರು. ಇದಾದ ನಂತರ ಐವತ್ತು ಫಲಾನುಭವಿಗಳಿಗೆ ಪೋತಿ ಖಾತೆಗಳನ್ನು ಮಾಡಿಸಿಕೊಟ್ಟರು. ಶಾಸಕರು ಮನೆ ಮನೆಗೆ ಶಾಸಕರು, ಮನೆ ಬಾಗಿಲಿಗೆ ನಮ್ಮ ಸರ್ಕಾರ ಎಂದು ಶಾಸಕರು ಪ್ರತಿ ಗ್ರಾಮದಲ್ಲಿ ಸಾರ್ವಜನಿಕರಿಗೆ ಬೆನ್ನೆಲುಬಾಗಿ ನಿಂತಿದ್ದಾರೆ. ವರದಿ Hombale Thippeswamy, B S B news, Kudligi.
ఆడలేసారనంతే మళ్ళీ గొప్పనే పేరు.
ಈಗಿನ ಕಾಲದಲ್ಲಿ ಸರ್ಕಾರ ಮನೆ ಬಾಗಿಲಿಗೆ ಬಂದು ನಿಮ್ಗೆ ಹಕ್ಕು ಪತ್ರ ಕೊಡ್ತಾ ಇದೆ, ಪೋತಿ ಕೊಡ್ತಾ ಇದೆ ಅಂತಂದ್ರೆ ನಿಜವಾಗ್ಲೂ ಯಾವುದೇ ರೀತಿ ಯಾರಾದ್ರೂ ದುಡ್ಡು ಗಿಡ್ ಕೇಳಿದ್ರೆ ನಮ್ಮ ಹಾ ಏ ಅವರೆಲ್ಲಾದ್ರು ಹಕ್ಕು ಪತ್ರದವರು ಹಾ ನಾನೇ ವೈಯಕ್ತಿಕವಾಗಿ ಅವ್ರನ್ನ ಏನು ಬರ್ಸೋದಿದೆ ಅದನ್ನ ನಾವು ವೈಯಕ್ತಿಕವಾಗಿ ಕೊಡ್ತಾ ಇದೀವಿ ಹಕ್ಕು ಪತ್ರಗಳ ದುಡ್ಡು. ಮುಂದೆ ಕೂಡ ಯಾರ್ಯಾರ್ದು ಪೆಂಡಿಂಗ್ ಇದಾವೆ ಅವೆಲ್ಲ ನಾವು ವೈಯಕ್ತಿಕವಾಗಿ ಅವ್ರಿಗೆ ಕೊಡ್ತಾ ಇದೀವಿ. ಯಾರು ಬಡವರು ಅಲ್ಲಿ ಯಾರು ಅಧಿಕಾರಿಗಳ ಮನೆ ಮುಂದೆ ಆಗ್ಲಿ ಇನ್ನೊಬ್ಬರಾಗ್ಲಿ ಅಲೆದು ದುಡ್ಡು ಖರ್ಚು ಮಾಡ್ಕೊಳ್ಳೋದು ಬೇಡ. ಬಡವರ ಮನೆ ಬಾಗಿಲಿಗೆ ಆಯ್ತಾ ಒಂದು ಹಕ್ಕು ಪತ್ರನು ಮತ್ತೆ ಪೋತಿನೂ ಎಲ್ಲ ಸರ್ಕಾರ ಸೇವೆಗಳು ಒಲಿಸ್ಬೇಕನ್ನೋದು ನಮ್ಮ ಅಭಿಲಾಷೆ ನಡೀತಾ ಇದೆ. ಎಲ್ಲಾ ರೀತಿಯ ಸಮಸ್ಯೆಗಳು ನಿಮ್ಮ ಬಲೆ ಮನೆ ಬಾಗಿಲಿಗೆ ಬಂದು ಮಾಡ್ಬೇಕನ್ನೋದು ನಮ್ಮ ಉದ್ದೇಶ. ಈಗ ನನಗೆ ನಿಜವಾಗ್ಲೂ ಒಂದು ಗ್ರಾಮ ಪಂಚಾಯತಿ ಹೆಡ್ ಕ್ವಾರ್ಟರ್ಸ್ ಬಂದು ಹೋಗೋದಷ್ಟೇ ನನಗೆ ಸಮಾಧಾನ ಆಗ್ತಾ ಇಲ್ಲ. ಪ್ರತಿ ಗ್ರಾಮಕ್ಕೂ ನಾವು ಮುಂದಿನ ದಿನಗಳಲ್ಲಿ ಪ್ರತಿ ಗ್ರಾಮಕ್ಕೂ ಬರ್ತೀವಿ. ಪ್ರತಿ ಗ್ರಾಮದ ಸಮಸ್ಯೆನ ಅರಿತು ಅಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಕುಟುಂಬದ ಸಮಸ್ಯೆಯನ್ನು ಕೂಡ ಬಗೆಹರಿಸಂತ ಕೆಲಸ ಮುಂದಿನ ದಿನಗಳಲ್ಲಿ ಮಾಡ್ತೀವಿ ಅಂತ ಹೇಳ್ತಾ ಮತ್ತೊಮ್ಮೆ ಇದೇ ರೀತಿ ಸಹಕಾರ ಅಭಿಮಾನ ಮುಂದುವರಿಲಿ. ನೀವು ಅಭಿಮಾನ ಇರೋವರೆಗೂ ಒಳ್ಳೆ ಕೆಲಸಗಳು ಮಾತ್ರ ಮಾಡ್ತೀನಿ ಅಂತ ಹೇಳ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ತಿಳಿಸ್ತೀನಿ.
ಹನುಮಂತ ಗಂಡ ಹನುಮಂತಪ್ಪ, ನಾಗರಾಜ ತಂದೆ ಬಸಣ್ಣ, ಸಣ್ಣ ನಿಂಗಣ್ಣ ತಂದೆ ಹನುಮಯ್ಯ. ಇವಾಗ ಸಾಂಕೇತಿಕವಾಗಿ ಆರು ಜನರಿಗೆ ಹಕ್ಕುಪತ್ರಗಳನ್ನ ವಿತರಣೆ ಮಾಡಲಾಗುತ್ತೆ. ಆ ನಂತರ ಈ.
ಒಂದು ಅದ್ಭುತ ಕಾರ್ಯಕ್ರಮ ಆಯೋಜನೆ ಮಾಡಿದಂತ ತಮ್ಗೆಲ್ಲರಿಗೂ ಇದೆಲ್ಲ ನಾನು ನಮ್ಮ ಅಧಿಕಾರಿಗಳಿಗಂತೂ ನಿಜವಾಗ್ಲೂ ತುಂಬಾ ಕಷ್ಟ ಆಗುತ್ತೆ ಇಡೀ ಒಂದು ದಿವಸ ಎಲ್ಲ ಇಲ್ಲಿ ಬಂದದಾದ್ರೆ. ಒಬ್ಬ ಇವತ್ತು ನೋಡಿ ಎಷ್ಟು ನಾವು ಇದು ಕೊಡ್ತಾ ಇರೋದು. ಇವತ್ತು ಕಂದಾಯ ಗ್ರಾಮಗಳದ್ದು ಹಕ್ಕುಪತ್ರಗಳು ಸುಮಾರು ಎಪ್ಪತ್ತು ಜನಕ್ಕೆ ನಾವು ಇವತ್ತು ಹಕ್ಕುಪತ್ರಗಳು ಕೊಡ್ತಾ ಇದೀವಿ. ಅವರು ನೋಡಿ ಎಷ್ಟು ದಿವಸಗಳಿಂದ ಅವರು ಕಾಯ್ತಾ ಇರ್ತಾರೆ, ಯಾರ ಹತ್ರ ಕೊಡ್ಬೇಕು, ಎಲ್ಲಿ ದುಡ್ಡು ಕೊಡ್ಬೇಕು, ಏನ್ ಕತೆನೋ, ಯಾರಿಗೆ ಎಷ್ಟು ದುಡ್ಡು ಕೊಡ್ಬೇಕು, ದುಡ್ಡು ಕೊಡ್ಲಿಲ್ಲ ಅಂದ್ರೆ ಕೆಲಸಗಳಾಗಲ್ಲ ಅಂತಿರ್ತಾರೆ. ಆದ್ರೆ ಇವತ್ತು ಇವತ್ತು ಉಚಿತವಾಗಿ ಅವ್ರ ಮನೆ ಬಾಗಿಲಿಗೆ ಬಂದು ನಾವು ಎಪ್ಪತ್ತು ಜನಕ್ಕೆ ಇಲ್ಲಿ ಈ ಪಂಚಾಯತಿಲಿ ಹಕ್ಕುಪತ್ರಗಳನ್ನು ಕೊಡ್ತಾ ಇದೀವಿ, ಪಿಂಚಣಿ ಕೊಡ್ತಾ.
ಬಾ ಏ ತಿಪ್ಪೇಸ್ವಾಮಿ, ಬರ್ರಿ ಹಿಂದೆ ಬಾ, ಬಾ ಹಿಂದೆ ಬಾ, ಬಾ ಹಿಂದೆ ಬಾ. ನಾನು ಮುಂದೆ ಬಂದ್ಬಿಡ್ತೀನಿ ಅಷ್ಟೇ, ಏನು ಮಾಡೋಕ್ಕಾಗಲ್ಲ. ನಮಗೆ ಫೋಟೋದ ಅವಶ್ಯಕತೆ ಐತೆ. ಹಾಂ ಸರ್, ಸರ್ ಇನ್ನೊಂದ್ಸಲ.
ಮಾಧ್ಯಮದವರು ಹಾಗೂ ಚುನಾಯಿತ ಪ್ರತಿನಿಧಿಗಳು ಹಾಗೂ ಎಲ್ಲ ಮುಖಂಡರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಹಾಗಾಗಿ ಈ ಒಂದು ಒಂದು ಸಾವಿರದ ಇನ್ನೂರ ಐವತ್ತೊಂದು ಕೋಟಿ ರೂಪಾಯಿ ಅನುದಾನವನ್ನು ತರುವಲ್ಲಿ ಯಶಸ್ವಿಯಾಗಿ ಮೊನ್ನೆ ತಾನೇ ಈ ಹಿಂದೆ ಶಾಸಕರು ಮಾಡಿದಂತ ಮುಂದಾದ ಕೆಲಸ ಪ್ರಗತಿಯಲ್ಲಿತ್ತು. ಆ ಒಂದು ಕೆಲಸವನ್ನು ಪೂರೈಸಿ ಮೊನ್ನೆ ತಾನೇ ನವೆಂಬರ್ ಒಂಬತ್ತರಂದು ಕರ್ನಾಟಕ ರಾಜ್ಯ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳು ಹಾಗೂ ಮಂತ್ರಿ.
ಶಾಸಕರು, ಕೂಡ್ಲಿಗಿ ತಾಲೂಕಿನ ಶಾಸಕರು, ವಿಶೇಷ ಚೇತನರ ಪಾಲಕರು, ವಿಶೇಷ ಚೇತನರ ಪಾಲಕರು, ಸ್ವಚ್ಛತೆಯ ನೇಕಾರರು, ಸ್ವಚ್ಛತೆಯ ನೇಕಾರರು ನಮ್ಮ ಡಾಕ್ಟರ್ ಶ್ರೀನಿವಾಸರು, ನಮ್ಮ ಡಾಕ್ಟರ್.